ವೈಫಲ್ಯದಿಂದ ಯಶಸ್ಸಿನೆಡೆಗೆ ದಯಾಳ್. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಶನಿವಾರ ರಾತ್ರಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಮಹೇಂದ್ರ ಸಿಂಗ್ ಧೋನಿ ಅವರು ಯಶ್ ದಯಾಳ್ ಹಾಕಿದ ಕೊನೆಯ ಓವರ್ನ ಮೊದಲ ಎಸೆತವನ್ನು ಸಿಕ್ಸರ್ಗೆತ್ತಿದರು. ಆಗ ಕ್ರೀಡಾಂಗಣದಲ್ಲಿದ್ದ ಆರ್ಸಿಬಿ ಅಭಿಮಾನಿಗಳಲ್ಲಿ ಆತಂಕದ ಛಾಯೆ ಆವರಿಸಿತು. ಏಕೆಂದರೆ ಒಂದು ವರ್ಷದ ಹಿಂದೆ ಇದೇ ರೀತಿ ಯಶ್ ದಯಾಳ್ ಹಾಕಿದ ಕೊನೆಯ ಓವರ್ನಲ್ಲಿ ರಿಂಕು ಸಿಂಗ್ ಸತತ ಐದು ಸಿಕ್ಸರ್ ಹೊಡೆದಿದ್ದರು. ಈಗ ಮತ್ತೆ ಅಂತಹದೇ ಪರಿಸ್ಥಿತಿ ಮರುಕಳಿಸುವ ಆತಂಕ ಕಾಡಿತು. ಆದರೆ ಆಗಲಿಲ್ಲ. ಯಶ್ ದಯಾಳ್ ಅವರು ಧೋನಿ ವಿಕೆಟ್ ಪಡೆದಿದ್ದಲ್ಲದೆ ಆರ್ಸಿಬಿಯ ಗೆಲುವಿನ ರೂವಾರಿಯಾದರು. ಪಂದ್ಯದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಯಶ್, ಮೊದಲ ಎಸೆತವನ್ನು ಸಿಕ್ಸರ್ಗೆತ್ತಿದಾಗ ಎಲ್ಲರೂ ಆ ಘಟನೆ ನೆನಪಿಸಿಕೊಂಡಿರಬಹುದು. ಆದರೆ ನಾನು ಈ ಆವೃತ್ತಿಯಲ್ಲಿ ಉತ್ತಮವಾಗಿ ಬೌಲಿಂಗ್ ಮಾಡಿದ್ದೆ. ಆದ್ದರಿಂದ ಆತ್ಮವಿಶ್ವಾಸ ಕುಸಿಯಲಿಲ್ಲ. ನನಗೆ ನಾನೇ ಉತ್ತಮ ಎಸೆತಗಳನ್ನು ಪ್ರಯೋಗಿಸಲು ಹೇಳಿಕೊಳ್ಳುತ್ತಿದ್ದೆ. ಆ ತಂತ್ರವೂ ಫಲಿಸಿತು ಎಂದರು.